Shivamogga ಜಿಲ್ಲೆ ಭದ್ರಾವತಿ ತಾಲೂಕು ಭದ್ರಾ ಜಲಾಶಯ ನೋಡಲು ತುಂಬ ಜನ ಹರಿದು ಬರುತ್ತಿದ್ದಾರೆ. ಭದ್ರಾ ಜಲಾಶಯ ಇದೀಗ ಭರ್ತಿಯಾಗಿದ್ದು, ಜಲಾಶಯವನ್ನು ವೀಕ್ಷಣೆ ಮಾಡಲು ಪ್ರೇಕ್ಷಕರು ದಂಡು ಹರಿದು ಬರುತ್ತಿದ್ದಾರೆ. ಕಳೆದ ದಿನಗಳಿಂದ ಕುದುರೆಮುಖ, ಬಾಳೆಹೊನ್ನೂರು, ಕೆಮ್ಮಣ್ಣುಗುಂಡಿ ಕಡೆಯಿಂದ ಭದ್ರೆಯು ಹರಿದು ಭದ್ರಾ ಜಲಾಶಯಕ್ಕೆ ಸೇರುತ್ತಿದ್ದಾಳೆ. ಮಳೆಯು ಹೆಚ್ಚಾಗುತ್ತಿದ್ದು, ಧಾರಾಕಾರ ಮಳೆಗಾಗಿ ಜಲಾಶಯ ಭರ್ತಿಯಾಗಿದೆ. ಭದ್ರೆಯು ಭರ್ತಿಯಾದ ಕಾರಣ ರೈತರ ಮುಖದಲ್ಲಿ ಮಂದಹಾಸ ಮೂಡಿಸಿದೆ. ಭದ್ರೆಗೆ ಬಾಗಿನ ಅರ್ಪಿಸುವ ಮೂಲಕ ರೈತರು ತಿಳಿಸಿದ್ದಾರೆ. ಕರ್ನಾಟಕದ ಉದ್ದಗಲಕ್ಕೂ ಮೈತುಂಬಿ ಹರಿಯುತ್ತಿರುವ ಭದ್ರಾ ಜಲಾಶಯ ನೋಡಲು ರಾಜ್ಯಾದ್ಯಂತ ಜನರು ನೋಡಿ ಕಣ್ತುಂಬಿಕೊಳ್ಳುತ್ತಿದ್ದಾರೆ.
ಏನ ಓಸಿ ಯಾಕೆ ಹೋಗೋದ?
ಟಚ್ ಆಗಿಲ್ಲ.
ಸಾಕ್ ಬಿಡಪ್ಪ, ನೋಡೋರಿಗೆ ಕಾಣಲ್ಲ. ಆ ಕಡೆ ಹೋಗ್ರಿ.
ಯಾವೂರಿಂದ ಬಂದಿದ್ದೀರಾ?
ನಮಸ್ತೆ, ನಾವು ಹರಿಹರ ತಾಲೂಕು ಚಿಕ್ಕಬಿದ್ರಿ ಗ್ರಾಮದಿಂದ ಬಂದಿವಿ. ನಾವು ಸಾರ್ತಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು. ಈ ತುಂಗಭದ್ರಾ ಡ್ಯಾಮ್ ಅನ್ನ ನೋಡಕ್ ಬಂದಿದ್ದೀವಿ. ಭದ್ರಾ ಡ್ಯಾಮ್ ಅನ್ನ.
ಎಷ್ಟು ವರ್ಷದಿಂದ ತುಂಗಭದ್ರಾ ಡ್ಯಾಮ್ನ ಭದ್ರಾ ಡ್ಯಾಮ್ನ ನೋಡಕ್ ಬರ್ತಿದ್ದೀರಾ?
ತುಂಗಭದ್ರಾ ಭದ್ರಾ.
ಸರ್, ಹಲವಾರು ವರ್ಷಗಳಿಂದ ಬರ್ತಾ ಇದ್ವಿ. ಆದ್ರೆ ಈ ಸರಿ ನೀರಿನ ಮಟ್ಟ ಚೆನ್ನಾಗಿದೆ, ರೈತರ ಜೀವನ ಹಸನಾಗುತ್ತೆ ಅಂತಂದು ಬಹಳ ಖುಷಿ ಆಗ್ತಾ ಇದೆ. ಇವತ್ತು ನಮ್ಮ ಹರಿಹರ ತಾಲೂಕು ಚಂದ್ರಶೇಖರ್ ಪೂಜಾರ್ ಅವರು ಬಸ್ಗಳು ಮಾಡ್ಕೊಂಡು ಹರಿಹರ ತಾಲೂಕಿಂದ ಸುಮಾರು 25 ಬಸ್ಗಳು ಜನಗಳನ್ನ ಕರ್ಕೊಂಡು ಬಂದಿದ್ದಾರೆ. ಅದರಿಂದ ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ರೈತರು ಬಹಳ ಜನ ಬಂದಿದ್ದಾರೆ, ಸುಮಾರು 1,000 ಜನ ಹರಿಹರ ತಾಲೂಕಿಂದ ಬಂದಿದ್ದೇವೆ.
ನಿಮ್ಮ ಅನಿಸಿಕೆಗಳು? ರೈತರು ಮಂದಹಾಸ ಏನಾದ್ರು ಮೂಡಿ ಬಂದಿದೆ?
ರೈತರ ಡ್ಯಾಮ್ ತುಂಬಿರೋದ್ರಿಂದ ರೈತರ ಮಂದಹಾಸವಾಗಿದ್ದಾರೆ. ಯಾಕಪ್ಪ ಅಂದ್ರೆ ಈಗ ಇಷ್ಟು ದಿವಸ ನೀರಿನ ಬರದಿಂದ ಕುಡಿಯೋ ನೀರಿಗೂ ಕೂಡ ಸಮಸ್ಯೆ ಇತ್ತು ಇವತ್ತು ಇಷ್ಟು ಬೇಸಿಗೆಯಲ್ಲಿ. ಈಗ ನೀರು ಹೆಚ್ಚಿಗೆ ಆಗಿರೋದ್ರಿಂದ ಬಹಳ ಸಂತೋಷ ಆಗ್ತಾ ಇದೆ, ತುಂಬಾ ಸಂತೋಷ ಆಗ್ತಾ ಇದೆ.
ತುಂಬಾ ಸಂತೋಷ ಆಗ್ತಿದೆ. ನಿಮ್ಮ ಬೆಳೆಗಳೆಲ್ಲ ಚೆನ್ನಾಗಿದೆಯಾ?
ಚೆನ್ನಾಗ್ ಆಗ್ತಾ ಇದಾವೆ. ಈಗೆಲ್ಲ ಬೆಳೆ ಬಿತ್ತಿದೀವಿ, ಹಂಗಾಗಿ ಬಹಳ ಚೆನ್ನಾಗ್ ಆಗ್ತಾ ಇದೆ.
ಬರಗಾಲದಲ್ಲಿ ತುಂಬಾ ಕಷ್ಟಪಟ್ಟಿರೋ ಅನ್ಸುತ್ತೆ.
ನಾವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನೀರು ಕುಡಿಯೋಕ್ಕೂ ಕೂಡ ಬಹಳ ಕಷ್ಟಪಟ್ಟಿದ್ದೀವಿ. ಆದ್ರೆ ಈಗೆಲ್ಲ ನೀರಿಂದ ಇನ್ನು ಒಂದ್ ವರ್ಷದ ತನಕ ಕಷ್ಟ ಆಗಲ್ಲ ಅನ್ನೋ ಅಭಿಪ್ರಾಯ ಇದೆ ನಮ್ಗೆ.
ಅದ್ರ ಮುಂದೆ ಸಮಸ್ಯೆ ಬರಲ್ಲ ಅಂತ ಅನ್ಸುತ್ತೆ ನಿಮಗೆ?
ಹೌದು ಸರ್, ಮುಂದೆ ಯಾವ್ದು ಸಮಸ್ಯೆ ಬರಲ್ಲ, ರೈತರಿಗೆ ಸಮಸ್ಯೆ ಬರಲ್ಲ. ಡ್ಯಾಮ್ ತುಂಬಿತ್ತು ಅಂದಿಲ್ಲ ಅಂದ್ರೆ ಯಾವುದೋ ಸಮಸ್ಯೆ ಬರಲ್ಲ. ಅದ್ರಾಗ ಬೇರೆ ಗೇಟ್ ಬೇರೆ ಓಪನ್ ಮಾಡಿದ್ದಾರೆ, ಚಾನಲ್ಗಳಿಗೆ ನೀರು ಬಿಟ್ಟಿದ್ದಾರೆ. ಬಹಳ ಹೋರಾಟ ಮಾಡಿದ್ರು ಕೂಡ ಬಿಟ್ಟಿರ್ಲಿಲ್ಲ, ಆದ್ರೆ ಇವಾಗ ಬಿಟ್ಟಿದಾರಲ್ಲ, ಬಹಳ ಸಂತೋಷ ಆಗ್ತದೆ.
ಸರ್, ಹಲವು ಬಾರಿ ಬರ್ತಿದ್ದೀರಾ ಅಥವಾ ಇದೇ ಫಸ್ಟ್ ಟೈಮಾ?
ಇಲ್ಲ, ಹಲವು ಬಾರಿ ಬಂದಿದ್ದೀವಿ, ಒಂದು 5-6 ಸರಿ ಬಂದಿದ್ದೀವಿ ಸರ್. ಆದ್ರೆ ಈ ಸರಿ ನೀರು ಜಾಸ್ತಿ ಇದೆ.
ಯಾವೂರಿಂದ ಬಂದಿದ್ದೀರಾ?
ನಾವು ಹರಿಹರ ತಾಲೂಕು
ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಸರ್?
ಡ್ಯಾಮ್ ತುಂಬಿದಾಗ ಬರ್ತಾವೆ. ಡ್ಯಾಮ್ ತುಂಬಿದ್ರೆ ಮಾತ್ರ ಬರ್ತಾವೆ.
ಇದೇ ಮೊದಲನೇ ವರ್ಷ ಅಥವಾ ತುಂಬಾ ನಿಮಗೆ ರೈತರಿಗೆ ಬರಗಾಲದಲ್ಲಿ ತುಂಬಾ ಪ್ರಾಬ್ಲಮ್ ಆಗಿದೆ.
ತುಂಬ ಸಲ ತುಂಬೈತೆ. ಒಂದು ವರ್ಷದಿಂದ ನೀರು ತುಂಬಿಲ್ಲ. ಹೋದ ವರ್ಷದಿಂದ ಬರಗಾಲ ಆಗಿ ಜನಗಳಿಗೆ ಬಹಳ ತೊಂದರೆ ಆಗಿತ್ತು ರೈತರಿಗೆ. ಯಾವ ಬೆಳೆನೂ ಬೆಳೆದಿಲ್ಲ. ಆಮೇಲೆ ದುರಸ್ತಿ ಅಂತ ಡ್ಯಾಮ್ಗಳು ಲೀಕೇಜ್ ಆಗಿದ್ದ ಕಡೆಯಿಂದನೂ ಒಂದು ತೊಂದರೆ ಆಗಿತ್ತು. ಇದನ್ನ ತುಂಗಾ ಡ್ಯಾಮ್ನಿಂದ ಲಿಫ್ಟ್ ಮಾಡಿದ್ರೆ ಭದ್ರಾ ಡ್ಯಾಮ್ಗೆ ನೀರು ರೈತರಿಗೆ ಭಾಳ ಅನುಕೂಲ ಆಕತಿ. ತುಂಗಾ ಡ್ಯಾಮ್ ನೀರು ವೇಸ್ಟೇಜ್ ಆಗಿ ಭದ್ರಾ ನೀರಿಗೆ ತೊಂದರೆ ಐತಿ. ತುಂಗಾದಿಂದ ಲಿಫ್ಟ್ ಮಾಡಿದ್ರೆ ನಮ್ಮ ದಾವಣಗೆರೆ ಜಿಲ್ಲಾ ರೈತರಿಗೆಲ್ಲರಿಗೂ ಅನುಕೂಲ ಆಗುತ್ತೆ.
ಭದ್ರಾ ಡ್ಯಾಮ್ ತುಂಬಿರೋದ್ರಿಂದ ಆಲ್ರೆಡಿ ನಿಮಗೆ ರೈತರ ಮೇಲೆ ತುಂಬಾ ಖುಷಿ ಇದೆ.
ಭದ್ರಾ ಡ್ಯಾಮ್ ತುಂಬಿದ್ರೆ ಒಂದು ವರ್ಷ ನಮಗೆ ರೈತರಿಗೆ ಎಲ್ಲರಿಗೂ ಅನುಕೂಲ ಆಗತ್ತೆ. ದನ ಕರುಗಳಿಗೆ ಮೇವು ದಾವಣಗೆರೆ ಎಲ್ಲರೂ ಒಂದು ಒಳ್ಳೆಯದು.
ಬರಗಾಲದಲ್ಲಿ ಹಂಗಾರೆ ತುಂಬಾ ಹರಸಾಹಸ ಪಟ್ಟಿದ್ದೀರ ಅಂತ ಕಾಣುತ್ತೆ.
ಮೊದಲೆಲ್ಲ ಕುಡಿಯೋ ನೀರಿಗೆ ತೊಂದರೆ ಆಗಿತ್ತು.
ಆ ದಿನಗಳಲ್ಲಿ ಅವಾಗ ಕುಡಿಯೋ ನೀರಿಗೆ ಯಾವ ತರ ನೀರು ಕೊಡ್ತಿದ್ರು ಗ್ರಾಮ ಪಂಚಾಯತ್?
ಕುಡಿಯೋ ನೀರು ಕೊಡೋದು, ಹೊಳೆಗೂ ನೀರು ತರ್ತಿದ್ವಿ. ಬೋರ್ವೆಲ್ಗಳದಾವ.
ಬಹಳ ಕಷ್ಟ ಇದೆ. ಬೇರೆ ಹಂಗಾರೆ ಮುಗ್ದಲ್ಲೆಲ್ಲ ನಿಮ್ಮ ಮಗ ಆಡ್ಸೋ ತುಂಬಾ ಕಾಣುತ್ತೆ.
ಆಮೇಲೆ ಬೆಳೆ ಬಂದ್ರೆ ನಮಗೆ ರೈತ.
ಸರ್, ನಾವು ಎರ್ಲಬಾಣಿಕೋಡು, ಹೊನ್ನಾಳಿ ತಾಲೂಕು, ದಾವಣಗೆರೆ. ಇಲ್ಲ ಸರ್, ಸುಮಾರು ಸಲ ಬಂದಿದ್ದೇವೆ ಇಲ್ಲಿಗೆ ನಾವು. ಮತ್ತೆ ಹಿಂದೆ ರೇಣುಸ್ವಾಮಿ ಅವರು ಸಚಿವರಾದಾಗ ಈ ಡ್ಯಾಮ್ ಭರ್ತಿಯಾಗಿತ್ತು. ಆಗ ನಾವು ಬಾಗಿನ ಅರ್ಪಿಸಕ್ಕೆ ಬಂದಿದ್ವಿ. ಮತ್ತು ಈ ದಿನ ಕೇವಲ 75 ಪ್ರತಿ ದಿನಕ್ಕೆ ನಾಲ್ಕಡೆಯಂತೆ ನಮ್ಮ ಭದ್ರೆ ತುಂಬಿ ತುಳುಕ್ತಿದ್ದಾಳೆ. ನಮ್ಮ ನಾಲ್ಕು ಜಿಲ್ಲೆಯ, ದಾವಣಗೆರೆ ಜಿಲ್ಲೆಯ ರೈತರಲ್ಲಿ ತುಂಬಾ ಕಬ್ಬಿನ ಮುಖ ಇದೆ. ನಮಗೆ ಹೆತ್ತ ತಾಯಿ ಒಬ್ಳಾದ್ರೆ ಜೀವನ ದಿನನಿತ್ಯ ಜೀವನ ನಡ್ಸಕ್ಕೆ ಇನ್ನೊಬ್ಬ ತಾಯಿ ಈ ಭದ್ರೆ ತಾಯಿ. ಈ ಭದ್ರೆ ತುಂಬಿದ್ರೆ ನಮ್ಮ ನಾಲ್ಕು ಜಿಲ್ಲೆಯ ಅನ್ನ ತಿನ್ನಲಿಕ್ಕೆ ನಮ್ಮ ರೈತರಿಗೆ ಅನುಕೂಲವಾಗುತ್ತದೆ. ನಾವು ವರ್ಷದಲ್ಲಿ ಎರಡು ಬೆಳೆಯನ್ನು ಬೆಳೀಲಿಕ್ಕೆ ಅನುಕೂಲವಾಗುತ್ತದೆ. ಆದ್ದರಿಂದ ಇದು ಕೇವಲ 25 ದಿನದಲ್ಲಿ ದಿನಕ್ಕೆ ನಾಲ್ಕಡೆಯಂತೆ ಈ ಭದ್ರೆ ತುಂಬಿ ತುಳುಕ್ತಿದ್ದಾಳೆ. ಹಾಗಾಗಿ ನಾವು ಈ ದಿನ ನಮ್ಮ ಜಿಲ್ಲೆಯ ಎಲ್ಲ ರೈತ ಮುಖಂಡರುಗಳು ಹಾಗೂ ಚನ್ನಗಿರಿಯ ಮಾಜಿ ಶಾಸಕರಾದ ವಿರೂಪಾಕ್ಷ ವಿರೂಪಣ್ಣವರು ಹಾಗೂ ಹರಿಹರ ತಾಲೂಕಿನ ಯುವ ಮುಖಂಡರಾದ ಚಂದ್ರಕಾಂತ್ ಪೂಜಾರ್ ಅವರು, ಅನೇಕ ಮುಖಂಡರುಗಳು, ರವೀಂದ್ರನಾಥ್ ಸಾಹೇಬ್ರವರು ಎಲ್ಲರೂ ಸೇರಿ ಈ ದಿನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು, ಮಲ್ಲಿಕಾರ್ಜುನ ಅವರು, ಯುವ ಮುಖಂಡರು ಮಲ್ಲಿಕಾರ್ಜುನ ಅವರು, ಅವರೆಲ್ಲ ಬಂದು ಇವತ್ತು ಅತಿ ಹೆಚ್ಚಿನ ನೋಡಿ ಜನಸಂಖ್ಯೆ ಎಷ್ಟಿದೆ, ಅಲ್ಲಿಂದ ಇಲ್ಲಿ ತನಕ ಜನಸಂಖ್ಯೆ ಓಡಾಡ್ತಿದೆ. ಎಲ್ಲರೂ ಸೇರಿ ಬಾಗಿನ ಅರ್ಪಿಸಿದೀವಿ. ಈ ತಾಯಿಗೆ ಕೋಟಿ ನಮನಗಳು ಅರ್ಪಿಸಿದ್ರು ಸಾಲದು. ನಮ್ಮ ಜೀವನಾಡಿ ಅಂದ್ರೆ ಭದ್ರ ತಾಯಿ. ನಮ್ಮ ನಾಲ್ಕು ಜಿಲ್ಲೆಗೆ ಈ ತಾಯಿ ಜೀವನಾಡಿ ಆಗಿದ್ದಾಳೆ ಅಂತ ನಾವು ಹೇಳಕ್ಕೆ ತುಂಬಾ ಖುಷಿಯಾಗಿದೆ. ತುಂಬಾ ಅಂದ್ರೆ ತುಂಬಾ ಕೋಟಿ ನಮನಗಳು ಸಲ್ಲಿಸಿದ್ರು ಸಾಲದು. ಈ ತಾಯಿ ತುಂಬಿ ತುಂಬಿ ಹರಿತಿರೋದ್ರಿಂದ ಎಲ್ಲಾ ಜನಕ್ಕೂ ಒಂದು ಅನ್ನದಾತೆ ಆಗಿದ್ದಾರೆ.
ಬರ್ರಿ ಪ್ರೆಸಿಡೆಂಟ್ ಅವ್ರೆ, ನೀವು ಮಾತಾಡ್ತೀರಿ ನಾಲ್ಕು ಮಾತು ಹೇಳ್ತೀರಿ ತಗೊಳ್ರಿ, ಹೇಳ್ರಿ.
ಹೌದು ಸರ್, ಒಂದು ವೇಳೆ ನೀರಿಲ್ಲದಕ್ಕೆ ಜನ ಚಿಂತೆ ಮಾಡ್ತಾ ಇದ್ರು ಸರ್, ಹೊರಬರಕ್ಕೆ ಯೋಚನೆ ಮಾಡ್ತಾ ಇದ್ರು, ಹೆಂಗಪ್ಪ ನಮ್ ಜೀವನ ಅಂತಂದ ಹೇಳಿ. ಆದ್ರೆ ಆ ವರುಣನ ಕೃಪೆಯಿಂದ ಇವತ್ತು ಮತ್ತೆ ನಮಗೆ ಮೈ ತುಂಬಿ ಜೀವ ಬಂದಂತಾಗಿದೆ. ನಮಗೆ ಮತ್ತೆ ನೀರು ಒಂದು ವರ್ಷ ದಿನ ನಾವು ನೆಮ್ಮದಿಯಾಗಿ ಜೀವನ ಮಾಡ್ತೀವಿ ಅನ್ನೋದು ಆ ಭದ್ರಮಾತೆಯಿಂದ ನಾವು ನಂಬಿಕೆ ಇಡ್ತೀವಿ.
ದಾವಣಗೆರೆ ಜಿಲ್ಲೆ
ಇದೇ ಮೊದಲನೇ ಬಾರಿನ ಬರ್ತಿರೋದು?
ಇದು ಎರಡ್ ಸಲ ಬಂದ್ ಸರ್. ಇದು ಹಿಂಗೆ ಒಂದು ನಾಲ್ಕೈದು ಸಲ ಬಂದ್ ಸರ್. ಡ್ಯಾಮ್ ತುಂಬಿಲ್ಲ. ಈ ಸಲ ಬಂದ ಡ್ಯಾಮ್ ಏನೋ ಪೂರ್ವ ನೀರು.
ಹೋದ್ ಬಾರಿಗೂ ಈ ಬಾರಿಗೂ ಏನ್ ವ್ಯತ್ಯಾಸ ಇದೆ?
ಈ ಬಾರಿ ಚೆನ್ನಾಗಿ ಸರ್. ಹೋದ್ರಿಂದ ಡ್ಯಾಮ್ ತುಂಬ ಸರ್, ಭಾರಿ ಚೆನ್ನಾಗಿ ಸರ್.
ಭದ್ರಾ ಡ್ಯಾಮ್ ತುಂಬಿದ್ರೆ ಎಷ್ಟು ಖುಷಿ ಇದೆ?
ಭಾರಿ ಬರಬ್ಬರಿ ಗೊತ್ತು ಸರ್. 3 ವರ್ಷ ಹೆಂಗ್ ಬೆಳ್ಕಂತ ರೈತರು ನಾವು.
ಬರಗಾಲದಲ್ಲೆಲ್ಲ ಏನ್ ಮಾಡಿದ್ರು?
ಬರಗಾಲದಾಗೆಲ್ಲ ತೆಗ್ಗು ಸುಮ್ಮನೆ ನೀರು ಇಕ್ಕಂತ ಮೋಟ್ರ್ ಅಲ್ಲೇ ಜೆಸಿಬಿಲೆ ಗುಂಡೆ ಹಾಕ್ಯಂಡ್ ಹೋಗಿದ್ ಸರ್. ಅಟ್ಟ ನಾವು ಭಾಳ ಚೆನ್ನಾಗಿ ಸರ್.
ಖುಷಿ
ಹ್ಞೂ ಸರ್, ಬರಗಾಲ ಭಾರಿ ಕಷ್ಟ ಸರ್. ಮೊನ್ನೆ ಸರ್ ಮೊನ್ನೆ ಆಯ್ತು ಹಾಕಂತ ಬರಬ್ಬರಿ ಕಷ್ಟ ಸರ್. ಅಲ್ಲಿ ಅಲ್ಲಿ ನೀರು ನೀರು ಸಿಗುತ್ತೆ ಸರ್. ಹೊಲಕ್ಕೆ.
ಕೆಳಗೆ ಗುಂಡಿ JCB ಇಲ್ಲೇ ಇಲ್ಲೇ ಮತ್ತೆ ವರ್ಷ ನೀರು ಹೊಡ್ಕೊಂಡು ಸರ್.
ತುಂಬಾ ಖುಷಿ ಇದೆ.
ಭಾರಿ ಖುಷಿ ಆಯ್ತು ಸರ್. ಹ್ಞೂ ಸರ್, ಹಂಗ ನೋಡಕ್ಕೆ ಬಂದ ಸರ್, ಡ್ಯಾಮ್ ನೋಡಕ್ಕೆ ಬಂದ ಸರ್.
ಕಾಡ ಮೀಟಿಂಗ್ ಕರೆದು ಕಾಲೇಜು ಯಾವ ಕ್ಲೀನ್ ಮಾಡಿಲ್ರಿ.
ಹ್ಞೂ ಸರ್, ನಾನೇ ಹಾಕ್ಬೇಕಲ್ಲ ಸರ್.
ಕೆಳಗಿರೋರಿಗೆ, ಹರಿಹರ ತಾಲೂಕ್ ಕೆಳಗಿರೋರಿಗೆ, ಹೊಳೆ ಸಿರಿಗೇರಿ, ತುಳವಳಿ ಇಲ್ಲೆಲ್ಲ ನೀರ್ ಬರ್ತಾ ಇಲ್ಲ. ಕಾಲೇಜು ಕಾಡ ಕಮಿಟಿ ಏನ್ ಮೀಟಿಂಗ್ ಐತಲ್ಲ, ಈ ಸರ್ಕಾರ ಯಾವ್ದು ಅನುದಾನ ಯಾವ್ದು ಕೊಟ್ಟಿಲ್ಲ. ಕಾಲೇ ಒಂದು ಕ್ಲೀನ್ ಆಗಿಲ್ಲ. ನೀರ್ ಹೋಗಂದ್ರೆ ಹೆಂಗ ಹೋಗತಿ?
ಒಂದ್ ರೋಡ್ ಇಲ್ಲ, ಒಂದ್ ಏನಿಲ್ಲ.
ಹ್ಞೂ ಸರ್, ಹಂಗ ಸರ್.
ಕಾಲೇದಾಗ ನೀರ್ ಹೋಗಂದ್ರೆ ಎಲ್ಲಿ ಹೋಗತಿ? ಕಾಲೇವ ಕ್ಲೀನ್ ಮಾಡಿಲ್ಲ ಅವರು.
ನೀವು ಎಲ್ಲೂ ಕಂಪ್ಲೇಂಟ್ ಮಾಡಿಲ್ವಾ?
ಮಾಡೇವಿ, ನಮ್ಮ ಜಿಲ್ಲಾ ಅಧ್ಯಕ್ಷರು ಮಾಡೇವಿ ನಾವು.
ಸರ್ ಕಂಪ್ಲೇಂಟ್ ಮಾಡ್ತಾ ಕಂಪ್ಲೇಂಟ್ ತಾನಾಗಲ್ಲ ಸರ್, ಏನ್ ಮಾಡ್ತೀರಿ?
ಮಾಡಿದ ಕಾಡ ಮೀಟಿಂಗ್ ಕರೆದು,
ತಾನಾಗಲ್ಲ, ಏನ್ ಮಾಡ್ತೀರಿ ಸರ್?
ಭದ್ರಾ ಕಾಡ ಮೀಟಿಂಗ್ ಕರೆದು ಕಾಲೇವನ್ನ ದುರಸ್ತಿ ಮಾಡೇ ಇಲ್ಲ. ಈಗ ಇವಾಗ ಎರಡು ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಬಂದಾಗಿಂದನು ಆ ಕಾಲೇ ಕ್ಲೀನಿಂಗ್ ಮಾಡೇ ಇಲ್ಲ ಅವರು.
ನಾಲ್ಕು ಇಂಜಿನಿಯರ್, ನಾಲ್ಕು ಜನ ಇಂಜಿನಿಯರ್ ಅದಾರ. ಇನ್ ಏನ್ ಯಾರಿಗೆ ಕೊಡ್ತಿ ಕಂಪ್ಲೇಂಟ್?
ಹಿಂಗಾದ್ರ ಹೆಂಗ ನೀರ್ ಎಲ್ಲಿ ಹೋಗ್ಬೇಕು? ನೀರೆಲ್ಲ ಇಲ್ಲೇ ಹೋಗ್ತೈತಿ, ಕೆಳಗಿದ್ದರಿಗೆ ಬರ್ತಾನೆ ಇಲ್ಲ.
ಅಷ್ಟು ಇಂಜಿನಿಯರಿಂಗ್ ಒಬ್ಬನೇ ಇರೋದು, ಒಬ್ಬನೇ ಇಂಜಿನಿಯರ್ ಇರೋದು ಅಷ್ಟು ಇದಕ್ಕ.
ಹಂಗಾರೆ ಈ ಬಾರಿ ಭದ್ರಾ ಡ್ಯಾಮ್ ತುಂಬಿರೋ ತುಂಬಾ ಖುಷಿ ಇದೆ ಹಾಗಾದ್ರೆ.
ಭಾರಿ ಖುಷಿ ಸರ್.
ನಮಗೆ ರೈತರಿಗೆ ಬಹಳ ಖುಷಿಯಾಗಿದೆ ನೀರ್ ಬರ್ತೈತೆ.
ಎಲ್ಲ ಖಾಲಿ ಎಲ್ಲ ಖಾಲಿ ಮಾಡಕ್ ಭಾರಿ ಕ್ಲೀನ್ ಆಕ ಸರ್. ಖಾಲಿ
ಕಾಟಕ್ ಒಬ್ರು
ಆದ್ರೂ
ಹೋಗುತ್ತೆ ಗದ್ದಿಗೆಲ್ಲ.
ಅವಾಗಿರೋರು, ಇವಾಗ ಇಲ್ಲ ಅಲ್ಲ.
ಭದ್ರಾ ಕಾಡ ಮೀಟಿಂಗ್ ಆ ಕಾಲೇವನ್ನ ಕ್ಲೀನ್ ಮಾಡಿಸ್ಬೇಕು ನೀವು.
ಕಾಟಕ್ ಒಬ್ರು ಇರೋರು.
ಹಂಗಾರೆ ನೀರ್ ಎಲ್ಲರಿಗೂ
ಕಾಲೇ ಜಬಳ ಕಾಲೇ ಒಳ.
ಹಂಗಾಗಿ ಚೆನ್ನಾಗ ಸರ್.
ಬರ್ತೈತಿ. ಆಯ್ತು.